ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಒಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಎಲ್ಲರೂ ಕೂಡ ತುಂಬಾ ಖುಷಿಯಾಗಿ ಕೂತಿರ್ತಾರೆ. ಈ ಕಡೆ ಶ್ರುತಿ ತುಂಬ ಚೆನ್ನಾಗಿ ಚಪಾತಿ ಹಿಟ್ಟು ಕಲಿಸಿದ್ದೀನಿ ಬನ್ನಿ ಅತ್ತೆ ನೋಡಿ ಅಂತ ಹೇಳಿ ಕರ್ಕೊಂಡು ಬರ್ತಾಳೆ. ಅಲ್ಲಿ ನೋಡಿದ್ರೆ ಹಾಂ ಹಾಂ ಬನ್ನಿ ಬನ್ನಿ ಬನ್ನಿ, ನಮ್ಮ ಶಾಂತಮ್ಮನ ತದ್ರೂಪ ಇರುತ್ತೆ ಅಂತ ಹೇಳಿ ಸೂರ್ಯ ಕೂಡ ಕರ್ಕೊಂಡು ಬರ್ತಾನೆ. ಅಲ್ಲಿ ಒಂದು ಗೊಂಬೆ ಮಾಡಿ ಕೊಡಿಸ್ಬಿಟ್ಟಿರ್ತಾಳೆ. ಆಗ ಅಲ್ಲಮ್ಮ ಚಪಾತಿ ಹಿಟ್ಟನ್ನು ತುಂಬ ಸಾಫ್ಟಾಗಿ ನಾದು ಅಂದರೆ ಈ ಥರ ಮಾಡಿಬಿಟ್ಟಿದ್ಯಾ, ನಿಮ್ಮ ಥರನೇ ಬೇಕಂದ್ರಲ್ಲ ಅತ್ತೆ ಅದಕ್ಕೆ ಅಂತ ಹೇಳಿದಾಗ, ಅಲ್ಲಮ್ಮ ಅಮ್ಮ ಬಿಟ್ಬಿಡಮ್ಮ ನಾನು ಮಾಡ್ತೀನಿ ಅಂತ ಹೇಳಿ ರವಿ ಇಸ್ಕೋತಾನೆ. ಏಯ್ ಅದೇನು ನೋಡ್ತಾ ಇದ್ದೀರಾ, ನಡೀರಿ ಎಲ್ಲರೂ ಅಂತ ಹೇಳಿ ಹೇಳ್ತಾರೆ. ಆಗ ಅಲ್ಲ ಶ್ರುತಿ, ಚಪಾತಿ ಹಿಟ್ಟನ್ನು ಹೀಗೆ ಕಲಿಸ್ತಾರ, ಅತ್ತೆ ಥರ ಕಲಸು ಅಂದ್ರಲ್ಲ ಅದಕ್ಕೆ ಹಾಗೆ ಕಲಿಸ್ದೆ, ಅರಿಶಿನ ಕುಂಕುಮ ಒಂದು ಇಟ್ಬಿಟ್ರೆ ಅತ್ತೆನೇ ಅಂತ ಹೇಳಿದಾಗ, ರವಿ ಇದು ಸೂಪರಾಗಿದೆ ಅಲ್ವಾ, ಶ್ರುತಿ ಸುಮ್ಮನೆ ಇಡು, ಅದು ಮಗು ಅಲ್ಲ ಅಂತ ಹೇಳಿದಾಗ, ಅಯ್ಯೋ ಬೇಡ ಬೇಡಪ್ಪ ಕ್ಯೂಟಾಗಿದೆ ಅಂತ ಎತ್ಕೊಂಡೆ, ಮಗು ಹತ್ರ ಬೇಡವೇ ಬೇಡ ಅಂತ ಹೇಳಿ ಬಿಸಾಕ್ಬಿಡ್ತಾಳೆ. ಸರಿ ಆಯಿತು ಅಂತ ಹೇಳಿ ಅವನು ಚಪಾತಿ ಎಲ್ಲನೂ ಮಾಡ್ತಾನೆ. ಎಲ್ಲರೂ ಕೂಡ ಕುತ್ಕೊಂಡು ಒಟ್ಟಿಗೆ ಊಟ ಮಾಡ್ತಾ ಇರ್ತಾರೆ. ಈಗ ಎಲ್ಲರೂ ಕೂಡ ಒಬ್ಬರು ಗಂಡಂಗೆ ಒಬ್ಬರು ಹೆಂಡ್ತಿಗೆ ತಿನ್ನಿಸ್ಕೋಬೇಕು, ಅವ್ರವ್ರ ಗಂಡಂಗೆ ಅವ್ರವ್ರ ಹೆಂಡ್ತಿಗೆ ತಿನ್ನಿಸ್ಕೊತಾ ಇರಬೇಕು ಅಂತ ಹೇಳಿದಾಗ, ಮೊದಲಿಗೆ ಮನೋಜ ರೋಹಿಣಿನ ತಿನ್ನಿಸ್ಕೊಳ್ಳಿ, ಮನೆ ಹಿರಿ ಮಗ ಬಿಸ್ನೆಸ್ ಮ್ಯಾನ್ ತಿನ್ಸು ರೋಹಿಣಿ ಅಂತ ಹೇಳಿ ಜೋರಾಗಿ ಬಾಯಿ ತೆಗಿತಾನೆ. ಲಲ್ಲೋ ಬಾಯಿ ಮುಚ್ಚು, ಯಾವತ್ತೂ ಅನ್ನನೇ ಕಾಣದೇ ಇರೋ ಅಂತಾರೆ ಹೇ ಅಂತ ಗಿರ್ಚ್ಬೇಡ, ಇದನ್ನು ತೆಗಿಯೋ ಅಂತ ಹೇಳಿದಾಗ ಇವನೊಬ್ಬ ತಿನ್ಸು ರೋಹಿಣಿ ಅಂತ ಹೇಳಿ ಬಾಯಿ ಬಿಡ್ಕೊಂಡು ತಿನ್ಸ್ಕೊತಾ ಇರ್ತಾನೆ. ಎಲ್ಲರೂ ಕೂಡ ತಿನ್ನಿಸ್ತಾ ಇರ್ತಾರೆ. ಆಗ ಹಾಂ ಎಲ್ಲರೂ ತಿನ್ನಿಸ್ತಾ ಇದ್ದೀರಲ್ವ, ಎಷ್ಟು ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಗ ಅಜ್ಜಿ ನೀವು ತುಂಬಾ ರೊಮ್ಯಾಂಟಿಕ್ಕು, ಅತ್ತೆ ಮಾವ ನಮಗೋಸ್ಕರ ನೀವು ತಿನ್ನಿಸಿ ಅಂತ ಹೇಳಿದಾಗ ರಂಗನಾಥ್ ಅವರು ಅವರೇನೋ ವಯಸ್ಸಿನ ಹುಡುಗರು ತಿನ್ನಿಸ್ಕೋತಾರೆ, ನಿನಗೆ ಥು ಸುಮ್ಮನೆ ಕುತ್ಕೊ ಅಂತ ಹೇಳಿ ಗಬಗಬನ್ ತಿನ್ಕೊಂಬಿಟ್ಟು ಅಮ್ಮ ನಂದು ಊಟ ಆಯಿತು, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಆಗ ಶಾಂತಿ ಬೇಜಾರು ಮಾಡ್ಕೋತಾ ಇರ್ತಾಳೆ. ಆಗ ಅಜ್ಜಿ, ಸೂರ್ಯ ಆಮೇಲಿಂದ ನಿಮ್ಮ ಅಪ್ಪನೂ ನಿಮ್ಮ ಅಮ್ಮನೂ ಆ ದೇವಸ್ಥಾನ ಕರ್ಕೊಂಡು ಹೋಗ್ಬಾರೋ. ಹ್ಞೂ ಸರಿ ಆಯಿತು ಲಕ್ಕಿ, ಆದರೆ ನಮ್ಮ ಸಕ್ಕರೆ ಒಪ್ಕೊಂಡ್ರೆ ಮಾತ್ರ ಅಂತ ಹೇಳ್ತಾನೆ. ಏನೋ ಮಾತಾಡದೆ ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಹೊರಗಡೆ ಬಂದು ಕೂತ್ಕೊಂಡು ಎಲ್ಲರೂ ಕೂಡ ಮಾತಾಡ್ಕೋತಾ ಇರ್ತಾರೆ. ಮೀನಾ ಅಡುಗೆ ಮನೆಯಲ್ಲಿ ಅಡುಗೆ ಮಾಡ್ತಾ ಇರ್ತಾಳೆ. ಸೂರ್ಯ ಫೋನಲ್ಲಿ ಮಾತಾಡ್ಕೊಂಡು ಬರ್ತಾನೆ. ಆಗ ಸರಿ ಸರಿ ಆಯಿತು ಬರ್ತೀನಿ ಇಡು, ಎಷ್ಟೊತ್ತಿಗೆ ಹ್ಞೂ ಸರಿ ಬರ್ತೀನಿ ಇಡು ಅಂತ ಹೇಳಿರ್ತಾ ಇರ್ತಾನೆ. ಅಷ್ಟರಲ್ಲಿ ಮೀನಾ ನೋಡ್ಬಿಟ್ಟು ಸೊಂಟ ಚುಟ್ಬಿಡ್ತಾನೆ. ರೀ ಇಲ್ಲಿ ಮನೆಯಲ್ಲಿ ಎಲ್ಲರೂ ಇದ್ದಾರೆ, ಅಡುಗೆ ಮನೆಯಲ್ಲಿರೋದು ನಾನು ಒಬ್ಬನೇ ಕಣೆ ಅಂತ ಹೇಳಿ ರೇಗಿಸ್ತಾ ಇರ್ತಾನೆ. ಹಾಗೆ ಮುತ್ಕೊಡೋದಕ್ಕೆ ಅಂತ ಹೇಳಿ ಹೋಗ್ತಾನೆ. ಅಷ್ಟರಲ್ಲಿ ಫೋನ್ ಬಂದ್ಬಿಡುತ್ತೆ. ಥೂ ಇನ್ನು ಒಂದೇ ಒಂದು ಇಂಚು, ಆಹಾ ಒಂದೊಳ್ಳೆ ಚಾನ್ಸ್ ಮಿಸ್ ಆಗ್ಬಿಡ್ತಾಳೆ. ಲೋ ಏನೋ ನೀನು ಅಂತ ಹೇಳಿದಾಗ ಬರ್ತೀನಿ ಬಿಡೋ ಆಯಿತು ಅಂತ ಹೇಳ್ತಾನೆ. ಯಾರು ಏನಂತೆ ಅಂತ ಹೇಳಿದಾಗ ಹೇಳಿದ್ನಲ್ಲೇ ಎಲ್ಲರನ್ನೂ ಚೆನ್ನಾಗಾದ್ಮೇಲೆ ಕಾರ್ ತೊಗೊಳ್ಳೋಣ ಅಂತ ಹೇಳಿದ್ದೆ ಅಲ್ವಾ ಅದೇ ಅಂತ ಹೇಳಿದಾಗ, ಓ ಹೌದಾ ಸರಿ ಆಯಿತು ನೀವು ಹೋಗಿ ತೊಗೊಂಡು ಬನ್ನಿ ಅಂತ ಹೇಳ್ತಾಳೆ. ನೀನು ಬಾರೆ, ನಾನು ಯಾಕ್ರಿ ಹೇಗಿದ್ರು ನೀವು ತೊಗೊಂಡು ಬನ್ನಿ, ಅತ್ತೆ ಮಾವನ ದೇವಸ್ಥಾನಕ್ಕೆ ಕರ್ಕೊಂಡು ಬರಬೇಕಲ್ವಾ, ಸೊ ಹಾಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿದಾಗ ಸರಿ ಸರಿ ಒಳ್ಳೆ ತಲೆ ಓಡಿಸ್ತೀಯಾ, ಮೀನು ತಿಂತೀಯ ಅನಿಸುತ್ತೆ ಕದ್ದು ಕದ್ದು ಮೀನಮ್ಮ, ನೀನು ರೆಡಿಯಾಗು ನಾನು ಹೋಗಿ ತೊಗೊಂಬರ್ತೀನಿ, ಆಯಿತು ದೇವಸ್ಥಾನಕ್ಕೆ ಹೋಗ್ತೀವಲ್ವ ಹಣ್ಣುಕಾಯಿನೂ ರೆಡಿ ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಸರಿ ಆಯಿತು ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಈ ಕಡೆ ಮನೋಜ ದೇವ್ ದೇವ್ರ ಮುಂದೆ ನಿಂತ್ಕೊಂಡು ಬೇಡ್ಕೊತಾ ಇರ್ತಾನೆ. ಅಪ್ಪ ಕುಬೇರಪ್ಪ ನಂಗೆ ಒಬ್ಬಂಗೆ ಎಲ್ಲ ಒಳ್ಳೇದು ಮಾಡು ಅಂದರೆ ಯಾಕಪ್ಪ ನನಗೆ ಎಲ್ಲದನ್ನು ಕೆಟ್ಟದ್ದು ಮಾಡ್ತಾಯಿದ್ಯಾ, ಏನಪ್ಪ ನೀನು ನನಗೆ ಇಷ್ಟೊಂದು ಅನ್ಯಾಯ ಮಾಡ್ತಾಯಿದ್ಯಾ ಅಂತ ಹೇಳ್ತಾ ಇರ್ತಾನೆ.
ಅಷ್ಟೊಂದು ನೋಡಿದ್ರೆ ಸರ್ ಸರ್ ಅಂತ ಹೇಳ್ತಾರೆ. ಆಗ ಏನು ಬೇಕು ಸರ್? ಸರ್ ಈ ಲೆಟರ್ ತೊಗೊಳ್ಳಿ. ಓ ಸರ್, ನೀವು ಏನೇನು ಬೇಕು ಅಂತ ಲೆಟರ್ನ ಲಿಸ್ಟ್ ಮಾಡ್ಕೊಂಡು ಬಂದಿದ್ದೀರಾ, ಕೊಡಿ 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 ಸರ್ ಅಂತ ಹೇಳಿ ಇಸ್ಕೋತಾನೆ. ಅದ್ರಲ್ಲಿ ನೋಡಿದ್ರೆ ನಿಮ್ಮ ಸುತ್ತಮುತ್ತ ಇರೋರಿಂದನೇ ನಿಂಗೆ ಅಪಾಯ ಇದೆ, ಹುಷಾರು ಅಂತ ಹೇಳಿ ಬರ್ತಿರುತ್ತೆ. ಇದ್ಯಾರಪ್ಪ ಹಿಂಗೆ ಬರೆದಿದ್ದಾರೆ ಸಾರ್, ಇದನ್ನು ಯಾರು ಬರ್ಕೊಟ್ಟಿದ್ದು ಅಂತ ಹೇಳಿ ಕೇಳೋದಕ್ಕೆ ನೋಡ್ತಾನೆ. ಅವನಲ್ಲಿ ಇರೋದೇ ಇಲ್ಲ, ಎಲ್ಲ ಕಡೆನೂ ಹುಡುಕ್ತಾ ಇರ್ತಾನೆ. ಹಾಂ, ಇಲ್ಲೊಬ್ರು ಇದ್ರಲ್ಲ, ಎಲ್ಲೋದ್ರು ಸರ್ ಸರ್ ಅಂತ ಹೇಳಿ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಬಂದು ಇದೇನಪ್ಪ ಇದು ಹಿಂಗೆ ಬರ್ತಿದ್ದಾರೆ, ಯಾರಿಂದ ಅಪಾಯ ಆಗ್ಬೋದು ಅಂತ ಹೇಳಿ ಟೆನ್ಷನ್ ಮಾಡ್ಕೊತಾ ಇರ್ತಾನೆ. ಅದರಲ್ಲಿ ರೋಹಿಣಿ ಮತ್ತು ಪೂಜಾ ಬರ್ತಾ ಇರ್ತಾರೆ. ಆಗ ಅಲ್ಲ ಕಣೆ, ಒಂದಾದ್ಮೇಲೆ ಒಂದು ಸಮಸ್ಯೆ ಇದ್ದೇ ಇರುತ್ತಲ್ಲ ರೋಹಿಣಿ. ಹೌದು ಕಣೆ, ಸದ್ಯಕ್ಕಂತೂ ಸಮಸ್ಯೆ ಮುಗ್ದೋಗಿದೆ, ಇನ್ಯಾವುದೂ ಇಲ್ಲ ಅಂತ ಹೇಳಿದಾಗ, ಅಯ್ಯೋ ನಿನ್ನ ಹಣೆ ಬರದಲ್ಲಿ ಹಾಗೆಲ್ಲ ಏನೂ ಇರೋದಿಲ್ಲ ಬಿಡು, ಯಾವುದಾದ್ರೂ ಒಂದು ನಿನ್ನ ಹುಡ್ಕೊಂಡು ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಥೂ, ನಿಂದೆ ನಾ ನಾಲ್ಗೆನ ನಾಯಿ ಬಾಲನೇ ಯಾವಾಗಲೂ ಅಳ್ಳಾಡಿಸ್ತಾನೆ ಇರ್ತೀಯ, ಬಾಯಿ ಮುಚ್ಕೊಂಡು ಸುಮ್ಮನೆ ಇರು ಅಂತ ಹೇಳಿದಾಗ, ಇರೋದನ್ನೇ ತಾನೇ ಹೇಳ್ದೆ ನಡಿಯೇ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾಳೆ. ಮನೋಜ್ ಆ ಲೆಟರ್ನ ನೋಡಿಕೊಂಡು ಹಾಗೆ ನಿಂತಿರ್ತಾನೆ. ಮನೋಜ್ ಮಜು ಮನೋಜ್ ಏನಾಯಿತು ಅಂತ ಹೇಳಿದಾಗ, ಹಾಂ ರೋಹಿಣಿ ನೋಡಿಲಿ ಅಂತ ಹೇಳಿ ಲೆಟರ್ ಕೊಡ್ತಾನೆ. ಅದನ್ನ ನೋಡಿ, ಅಯ್ಯೋ ಇದಕ್ಕೆ ಯಾಕೆ ಇಷ್ಟು ಭಯ ಪಟ್ಕೊಂಡಿದ್ದೀರಾ, ಯಾರೋ ನಿಮ್ಮನ್ನು ಪ್ರ್ಯಾಂಕ್ ಮಾಡ್ತಾಯಿದ್ದಾರೆ, ಪ್ರ್ಯಾಂಕ್ ಮಾಡಿದ್ರೆ ವೀಡಿಯೋ ಹಿಡಿತಾರೆ ರೋಹಿಣಿ, ಇದೇನಿದು ಲೆಟರು ಅಂತ ಹೇಳಿದಾಗ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಿಡಿ, ಬಿಟ್ಬಿಡಿ, ನಂಗೆ ಗೊತ್ತು ಯಾರೋ ಇದ್ದಾರೆ ನಮ್ಮ ಹತ್ರದಲ್ಲಿರೋರಿಗೆ ಯಾರೋ ನಮ್ಮ ಮೇಲೆ ದ್ವೇಷ ಇದೆ ಅಂತ ಹೇಳಿ ಪೂಜೆ ನೋಡ್ತಾ ಇರ್ತಾನೆ. ಆಗ ಮನೋಜ್ ಅವಳನ್ನ ಯಾಕೆ ನೋಡ್ತಾ ಇದ್ದೀರಾ ರೀ, ಏನು ರೀ ಮನೋಜ್ ನೀವು ನನ್ನೇನು ನೋಡ್ತಾ ಇದ್ದೀರಾ, ನನಗೆ ಯಾಕೋ ಡೌಟು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಆಗ ಅಂಗಡೀಲಿರೋರು ನಗ್ತಾ ಇರ್ತಾರೆ. ಹೇಯ್ ಅವರು ನಗ್ತಾ ಇದ್ದಾರೆ ನೋಡು ರೋಹಿಣಿ, ಅವರೇ ಏನಾದರೂ ಮಾಡಿರ್ಬೋದಾ ಅಂತ ಹೇಳಿ, ಯಾಕ್ರಿ ಯಾಕ್ರಿ ನಗ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಕ್ಕ ಸರ್ ನಾವೇನೋ ಬೇರೆ ಮಾತಾಡ್ತಿದ್ವಿ ಸರ್ ಅಂತ ಹೇಳಿ ನಗ್ತಾನೆ ಇರ್ತಾನೆ. ಮನೋಜ್ ಏನು ಮಾಡ್ತಾ ಇದ್ದೀರಾ ನೀವು, ನೀವು ಹೋಗ್ರಿ ಕೆಲಸ ಮಾಡ್ಕೊಳ್ಳಿ, ಸರಿ ಮೇಡಮ್ ಅಂತ ಹೇಳಿ ಅವರು ಹೋಗ್ಬಿಡ್ತಾರೆ. ಈಗ ಮನೋಜ್ ನೀವು ಇದಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ದೀರಾ, ಪ್ರ್ಯಾಂಕ್ ಇರುತ್ತೆ, ಹೋಗಿ ನೀವು ಮೊದಲು ಕೆಲಸ ಮಾಡೋಗಿ ಅಂತ ಹೇಳಿ ಕಳಿಸ್ತಾಳೆ ಅಕ್ಕ. ರೋಹಿಣಿ ಇದನ್ನು ಯಾರು ಮಾಡಿರ್ಬೋದು, ನನಗೆ ಯಾಕೋ ಅದು ಅವ್ರಿಗೆ ಬರೋದಕ್ಕಿಂತ ಮುಂಚೆ ನಿನಗೆ ಬರಬೇಕಾಗಿತ್ತು, ಮಿಸ್ಸಾಗಿ ಅವ್ರಿಗೆ ಹೋಗಿದೆ ಅನಿಸುತ್ತೆ. ಆ ದಿನೇಶ ಏನಾದರೂ ಜೈಲಲ್ಲಿ ಇಲ್ವೇನೆ, ದುಡ್ಡು ಕಿತ್ಕೊಂಡಿದ್ಯಾ ಛಾಯಾ, ಅವಳು ದೇಶನೇ ಬಿಟ್ಟು ಹೋಗಿದ್ದಾಳಲ್ಲೇ, ಬಿಡೆ ಅದಕ್ಕೆಲ್ಲ ತಲೆ ಕೆಡಿಸ್ಕೊಬೇಡ ಅಂತ ಹೇಳಿ ಸುಮ್ಮನಾಗ್ಬಿಡ್ತಾಳೆ. ಈ ಕಡೆ ಮನೆ ಮನೆಗೆ ಸೂರ್ಯ ಬಂದ್ಬಿಟ್ಟು ಕಾರ್ ನಿಲ್ಲಿಸ್ಬಿಟ್ಟು ಫೋನ್ ಮಾಡ್ತಾನೆ. ಏನು ರೀ ಮನೆಯಿಂದ ಹೊರಗಡೆ ಬಾರೆ. ಅಯ್ಯೋ ನೀವೇ ಒಳಗಡೆ ಬನ್ನಿ ರೀ. ಅಯ್ಯೋ ಲೇ ನಾನು ತಂದಿರೋದು ಕಾರು ಕಣೆ, ಆಟಾಡೋ ಕಾರಲ್ಲ, ನೀನು ಎಲ್ಲರನ್ನೂ ಕರ್ಕೊಂಡು ಹೊರಗಡೆ ಬಾ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟರಲ್ಲಿ ಅತ್ತೆ ಮಾವ ಅಜ್ಜಿ ಹೊರಗಡೆ ಹೋಗೋಣ ಬನ್ನಿ. ಯಾಕಮ್ಮ ಅವ್ರು ಕಾರ್ ತಂದಿದ್ದಾರಂತೆ ನೋಡೋದಕ್ಕೆ. ಹೌದಾ ಬಾ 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 ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಆಗ ಓ ಸೂಪರಾಗಿದೆ ಕಣಪ್ಪ ಕಾರು, ಕಲರು ಎಲ್ಲ ಚೆನ್ನಾಗಿದೆ, ಅಪ್ಪ ಹೆಂಗಿದೆಯಪ್ಪ ಅಂತ ಹೇಳಿದಾಗ, ಲೋ ಪೆಕರು ನನ್ನ ಮಗನೇ ನೀನು ಹೆಂಡ್ತಿ ಕೇಳೋ, ನೀನು ಅದೃಷ್ಟವಂತೆ ಅಲ್ವಾ ಅಂತ ಹೇಳಿದಾಗ, ಹಾಂ ಸರಿ ಸರಿ ಅವಳು ಚೆನ್ನಾಗಿದೆ ಅಲ್ಲ ಲಕ್ಕಿ, ಅದಕ್ಕೆ ಕೇಳಿದೆ ಅಂತ ಹೇಳಿದಾಗ, ಸರಿ ಸರಿ ಆಯಿತು ಬನ್ನಿ ಬನ್ನಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ಹೇಳ್ತಾರೆ. ಆಗ ಲಕ್ಕಿ ತಗೋ ಈ ಕೀನ ನೀನೇ ನಿನ್ನ ಕೈಯಲ್ಲೇ ನನಗೆ ಕೊಡು ಅಂತ ಹೇಳಿದಾಗ, ಅಯ್ಯೋ ಗೂಬೆ ಬಡ್ಡಿದೆ ನನ್ನ ಕೈಯಿಂದ ಇಸ್ಕೋತಾರ, ಹೋಗು ಅಲ್ಲಿ ನೀನು ಹೆಂಡ್ತಿ ನಿಂತಿದ್ದಾಳಲ್ಲ ಅವಳ ಹತ್ರನೇ ಇಸ್ಕೊ ಅಂತ ಹೇಳಿ ಹೇಳ್ತಾಳೆ. ಆಗ ತಗೊಳಮ್ಮ ಈ ಕೀ ತಂದು ನೀನು ನಿನ್ನ ಗಂಡಂಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೊಡು ಅಂತ ಹೇಳ್ತಾಳೆ. ಸರಿ ಅಂತ ಹೇಳಿ ಕೊಡ್ತಾಳೆ. ದೇವಸ್ಥಾನಕ್ಕೆ ಹೋಗೋಣ.
ಎಲ್ಲ ಬನ್ನಿ ಅಂತ ಹೇಳಿದಾಗ, ಅಯ್ಯೋ ನಾನು ಬರೋದಿಲ್ಲ ಕಣೋ ಸೂರ್ಯ, ನನಗೆ ತಲೆ ನೋವ್ತಾ ಇದೆ ಕಣಪ್ಪ, ನೀನು ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಡು ನಿನ್ನ ಹೆಂಡತಿ ಜೊತೆ ಹೋಗ್ಬಾ ಅಂತ ಹೇಳಿದಾಗ, ಸರಿ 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 ಆಯಿತು ಅಪ್ಪಯ್ಯ ಬಾರಪ್ಪಯ್ಯ ಕೂತ್ಕೋ ಅಂತ ಹೇಳಿ ಫ್ರಂಟ್ ಡೋರ್ ತೆಗಿದಾನೆ. ಲೋ ಪೆಕ್ಕರು ನನ್ನ ಮಗನೇ, ಅಲ್ಲಿ ತೆಂಗಿನಕಾಯಿ ಇದ್ದರೆ ಅವ್ನು ಬೋಡೆ ಓಡೆ ಮೀನಾ ಅಂತ ಹೇಳಿದಾಗ, ರೀ ಅಜ್ಜಿ ಹೇಳ್ತಾ ಇರೋದನ್ನ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿದಾಗ, ಓ ನಿನ್ನ ಆಸ್ಪತ್ರೆಗೆ ಕಳಿಸ್ಬಿಟ್ಟು ಆಮೇಲೆ ನಾವು ದೇವಸ್ಥಾನಕ್ಕೂ, ರೀ ಅದು ಹಾಗಲ್ಲ ಮಾವ ನೀವು ಅಲ್ಲಿ ಕೂತ್ಕೊಳ್ಳಿ ರೀ ನಾನು ಇಲ್ಲಿ ಕೂತ್ಕೋತೀನಿ ಅಂತ ಹೇಳಿ ಕೂತ್ಕೋತಾರೆ. ಓ ಲಕ್ಕಿ ಹೀಗೆ ಹೇಳಿದ್ದ ಅಂತ ಹೇಳಿ ಅನ್ಕೋತಾನೆ. ಏ ಶಾಂತಿ ಹೋಗಲ್ಲಿಂದ ಕೂತ್ಕೋ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಹೋಗಿ ಕೂತ್ಕೋತಾಳೆ. ಎಲ್ಲರೂ ಕೂಡ ಆರಾಮಾಗಿ ಹೋಗ್ತಾ ಇರ್ತಾರೆ. ಆಗ ಅಪ್ಪ ಕಾರ್ ತೊಗೊಂಡ್ಮೇಲೆ ಕಾರ್ನ ಚೆಕ್ಕೇ ಮಾಡಿಲ್ಲ ಕಣಪ್ಪ, ಹೆಂಗೆ ಓಡುತ್ತೆ ಅಂತ ಹೇಳಿ ಚೆಕ್ ಮಾಡೋಣೇನಪ್ಪ ಅಂತ ಹೇಳ್ತಾನೆ. ಆಗ ಹಾಂ ಹ್ಞೂ ಮಾಡಪ್ಪ ನಿಧಾನ ನೋಡು, ಕಾರ್ ತೊಗೊಂಡ್ಮೇಲೆ ಚೆಕ್ ಮಾಡಬೇಕಲ್ವಾ ಅಂತ ಹೇಳಿದಾಗ ಸರಿ ಆಯ್ತಪ್ಪ ಮೀನಾ ನೋಡೀಗ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ರವಿ ಶ್ರುತಿ ಇಬ್ಬರು ನಿಂತಿರ್ತಾರೆ. ನೀವೆಲ್ರಿಗೂ ಹೋಗ್ತಾ ಇದ್ದೀರಾ ಅಂತ ಹೇಳಿ ಲಕ್ಕಿ ಕೇಳ್ತಾರೆ. ಆಗ ಇಲ್ಲೇ ಶಾಪಿಂಗ್ ಅಂತ ಹೇಳಿದ್ದಾಳೆ, ಸದ್ಯಕ್ಕೆ ನಾವು ಅದಕ್ಕೆ ಹೋಗಲಿಲ್ಲ ಅಜ್ಜಿ ಅಂತ ಹೇಳಿದಾಗ, ಓ ಮುಗಿಸ್ಕೊಂಡು ಬನ್ನಿ ಶ್ರುತಿ, ನಾವು ಆಮೇಲಿಂದ ಹೋಗೋಣ, ಅಜ್ಜಿ ಒಬ್ಬರು ಇರ್ತಾರೆ, ಇಲ್ಲ ಹತ್ತೇ ನಿಮಿಷ ಅಲ್ವಾ ಬೇಗ ಹೋಗ್ಬಿಟ್ಟು ಬರೋಣ ಬಾ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಸರಿ ಅಂತ ಹೇಳಿ ಅವರು ಕೂಡ ಹೋಗ್ಬಿಡ್ತಾರೆ. ಈ ಕಡೆ ಸೂರ್ಯ ನೋಡ್ತಾ ಇರು ಇವಾಗ ಅಂತ ಹೇಳಿ ಆ ಕಡೆ ಈ ಕಡೆ ಎಲ್ಲ ಜೋರು ಜೋರ್ನಾಗಿ ಸ್ಟೇರಿಂಗ್ ಎಲ್ಲ ಟರ್ನ್ ಮಾಡಿಬಿಡ್ತಾನೆ, ಜೋರು ಜೋರಾಗಿ ಬ್ರೇಕ್ ಹಾಕ್ಬಿಡ್ತಾನೆ. ಶಾಂತಿ ಮತ್ತು ರಂಗನಾಥವ್ರು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಆಗ ಮೀನಾ ಕೂಡ ಹೋಗಿ ಡಿಕ್ಕಿ ಹೊಡೆದ್ಬಿಡ್ತಾಳೆ. ಲೇ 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 ಹಿಂಗೆ ಬಂದು ಡಿಕ್ಕಿ ಹೊಡೆದ್ರೆ ನಾನು ಹೆಂಗೆ ಕಾರ್ ಓಡ್ಸೋಣ ಅಂತ ಹೇಳಿದಾಗ, ಲೋ ನಿಧಾನ ಕೊಡ್ಸು, ಕಾರ್ ಚೆಕ್ ಮಾಡ್ತಾ ಇದ್ದೀನಪ್ಪ, ಹ್ಞೂ ಎಲ್ಲ ಚೆನ್ನಾಗೇ ಇದೆ ಅಂತ ಹೇಳಿ ಇದು ಮಾಡ್ತಿರ್ತಾನೆ. ಶಾಂತಿ ತಟ ಆಡಿಸ್ತಾ ಇರ್ತಾಳೆ. ಆಗ ಲೇ ಅಮ್ಮ ತಾಯಿ ಹಿಡ್ಕೊ, ಕೈ ಹಿಡ್ಕೊಂಡು ಗಟ್ಟಿಯಾಗಿ ಕುತ್ಕೋ ಅಂತ ಹೇಳಿ ಹೇಳ್ತಾರೆ. ಶಾಂತಿ ಕೂಡ ರಂಗನಾಥವ್ರ ಕೈ ಹಿಡ್ಕೊಂಡು ಹಾಗೆ ಕೂತಿರ್ತಾಳೆ. ಮನೆ ಹತ್ರ ದೇವಸ್ಥಾನಕ್ಕೆಲ್ಲ ಹೋಗಿ ಬರ್ತಾರೆ. ಆಗ ಲೋ ಸೂರ್ಯ ನೀನು ಏನಾದರೂ ಮಿಕ್ಸಿ ಗಿಕ್ಸಿ ರುಬ್ತಿದ್ದೇನೋ ಅಂತ ಹೇಳಿದೆ. ಯಾಕಪ್ಪ? ಅಲ್ಲ ಕಣೋ, ಆ ಕಾರ್ನ ಮಿಕ್ಸಿ ಥರ ರುಬ್ಬಾಕ್ಬಿಟ್ಟಲ್ಲೋ ನಮ್ಮನ್ನು, ಇನ್ನೂ ತಲೆ ಗಿರ್ರಂತ ಇದೆ, ಅಮ್ಮ ಹಿಡ್ಕೊಳ್ಳಮ್ಮ ನಿಧಾನಕ್ಕೆ ನಡೀತಾಯಿ ಅಂತ ಹೇಳಿ ಶಾಂತಿನ ಒಳಗಡೆ ಕಳಿಸ್ತಾನೆ. ಆಗ ಶಾಂತಿ ಕೂಡ ನಗ್ತಾ ಅಲ್ಲಿಂದ ಹೋಗ್ಬಿಡ್ತಾಳೆ. ಮೀನಾ ಮತ್ತು ಸೂರ್ಯ ಇಬ್ಬರು ಕೂಡ ನೋಡಿದ್ಯಾ ಹೆಂಗೆ ಹೆಂಗೆ ನಾನು ಮಾಡಿದ್ದು ರೀ, ಸುಮ್ಮನೆ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಬರ್ತಾಳೆ. ಇದಿಷ್ಟು ಗುರುವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.